ಅದು ಇರೋದೇ ಮಾಮೂಲಿ. ಒಂದು ಆರು ವರ್ಷದಿಂದ ಬಸವ ಕೇಂದ್ರದವರು ಪ್ರವಚನ ಮಾಡಬೇಕನ್ನತಕ್ಕಂಥ ಹಂಬಲ ಇತ್ತವರು. ಈ ಫೋಟೋಗ್ರಾಫರ್ಸು ಇವರೆಲ್ಲರೂ ಬಹಳ ಕ್ವೈಟ್ ಕ್ವಿಕ್ ಆಗಿ ಕೂತ್ಕೊಂಡ್ಬಿಡ್ಬೇಕು. ಆರು ವರ್ಷದಿಂದ ಪ್ರವಚನ ಕೇಳಬೇಕೆನ್ನತಕ್ಕಂಥ ಬಯಕೆ ಇತ್ತು. ಅವರು ಈ ಕಾರ್ಯಕ್ರಮವನ್ನು ಇಲ್ಲಿ ಏರ್ಪಡಿಸಿದ್ದಾರೆ. ಪ್ರವಚನ ಪೂರ್ವದಲ್ಲಿ ಕೆಲವು ಪ್ರವಚನದ ನಿಯಮಗಳಿರುತ್ತೆ, ಅದನ್ನಷ್ಟೇ ಹೇಳ್ಬಿಡ್ತೇನೆ ಅಷ್ಟೇ ಇವತ್ತು. ನಾಳೆ ಇನ್ನು ಹೆಚ್ಚಿಂದ ಹೇಳೋದಿದ್ದೇ ಇರುತ್ತೆ. ಮೊದಲನೇದಾಗಿ ತಮಗೇನು ಹೇಳಬೇಕಾಗಿಲ್ಲ, ಎಲ್ಲರೂ ಹಿರಿಯರೇ ಇದ್ದೀರಿ. ಸಮಯಕ್ಕೆ ಸರಿಯಾಗಿ ಬರ್ತಕ್ಕಂಥದ್ದು. ನಾಳೆ ಆರೂವರೆಯಿಂದ ಸಂಗೀತ, ಏಳು ಗಂಟೆಗೆ ಪ್ರವಚನ ಪ್ರಾರಂಭ. ಏಳು ಅಂದ್ರೆ ಏಳು, ಎಂಟಂದ್ರೆ ಎಂಟು. ಏಳು ಗಂಟೆಗೆ ಹತ್ತು ಸಾವಿರ ಇದ್ರೂ ಪ್ರಾರಂಭ, ಒಬ್ಬರಿದ್ರೂ ಪ್ರಾರಂಭ, ಯಾರು ಇಲ್ಲ ಅಂತಂದ್ರೆ ಹಾಸಿರುವ ನೆಲಕ್ಕಾದ್ರೂ ಪ್ರಾರಂಭ. ಇದು ಪ್ರಾರಂಭ ನಮ್ಮದು. ಎಂಟಕ್ಕೆ ಐವತ್ತು ಸಾವಿರ ಜನ ಇದ್ರೂ ಮುಕ್ತಾಯ, ಹೀಗೆ ಬಂದಂದ್ರೂ ಮುಕ್ತಾಯ. ಯಾಕೆಂದ್ರೆ ಸಮಯಕ್ಕೆ ಗೌರವವನ್ನು ಕೊಡಲಾರದವನು ದೇವರಿಗೆ ಗೌರವ ಕೊಡಲಾರ. ಯಾರು ಸಮಯವನ್ನ ಚೆನ್ನಾಗಿ ಅರ್ಥ ಮಾಡಿಕೊಂಡಿರೋದಿಲ್ಲ ಅವರು ಬದುಕನ್ನ ಯಾವತ್ತೂ ಸಹ ಎಂಜಾಯ್ ಮಾಡೋದಿಲ್ಲ. ಸಮಯವೇ ದೇವರು. ಎಲ್ಲ ಸಮಯವೂ ನಮ್ಮ ಸಮಯವಲ್ಲ. All time not our times. ಎಲ್ಲ ಸಮಯವೂ ನಮ್ಮ ಸಮಯವಲ್ಲ. ಒಂದು ಸಮಯ ಇದೆ, ಗಾಳಿ ಬಿಟ್ಟಾಗ ತೂರಿಕೊಳ್ಳಿರಯ್ಯ, ಗಾಳಿ ನಿಮ್ಮ ಅಧೀನವಲ್ಲವಯ್ಯ. ಗಾಳಿ ನಮ್ಮ ಅಧೀನ ಇಲ್ಲ. ಹಾಗೆ ಬೀದರಿನ ಬಸವ ಕೇಂದ್ರದವರು ಒಂದು ಗಾಳಿ ಇಟ್ಟಿದ್ದಾರೆ, ಬಸವ ಜಯಂತಿಯ ಗಾಳಿ. ಅದು ಏಳು ಗಂಟೆಗೆನೆ, ಅದು ಎಂಟಕ್ಕೆ ಮುಕ್ತಾಯ. ನಾನು ಸ್ವಲ್ಪ ಕೋಪಿಷ್ಟು ಸ್ವಾಮಿ ಅಷ್ಟೇ. ನನಗೆ ಮೊಬೈಲ್ ಆಫ್ ಮಾಡಿ ಬರಬೇಕು, ಇಲ್ಲ ನೀವು ಮೊಬೈಲನ್ನು ಮನೆಯಲ್ಲಿ ಬಿಟ್ಟು ಬರಬೇಕು, ಕೆಲಸ ಮಾಡಬೇಕು, ಇಲ್ಲ ಆಫ್ ಮಾಡಿ ಕೂತ್ಕೊಳ್ಬೇಕು. ಮಧ್ಯದಲ್ಲಿ ಯಾರು ಎದ್ದು ಹೋಗಬಾರ್ದು. ಎದ್ದು ಹೋಗೋದಿದ್ರೆ ಮೊದಲೇ ಎದ್ದು ಹೊರಟೋಗ್ಬಿಡ್ಬೇಕು, ಓಡಾಡಬಾರ್ದು. ಯಾಕೆಂದ್ರೆ ಪ್ರವಚನ ಅಂತಂದ್ರೆ ಒಂದು ಜ್ಞಾನದಾಸೋಹದಲ್ಲಿ ಶಿಸ್ತನ್ನು ಕಲಿಬೇಕಾಗ್ತದೆ. ಶಿಸ್ತು ಬಹಳ ಮುಖ್ಯ ಮನುಷ್ಯನಿಗೆ. ಇದನ್ನ ಕಾಪಾಡ್ಕೊಳ್ತೀರಾ, ಇದನ್ನ ನನಗೆ ಪ್ರೀತಿಯ ಉಡುಗೊರೆಯಾಗಿ ಕೊಡ್ತೀರಾ ಅನ್ನತಕ್ಕಂಥದ್ದು ನಾನು ತಿಳ್ಕೊಂಡಿದ್ದೇನೆ. ಇದನ್ನು ಕಾಪಾಡ್ಕೊಂಡು ಪ್ರೀತಿಯ ಉಡುಗೊರೆಯಾಗಿ ಕೊಡ್ತೀರಾ ಅಂತ ನಾನು ತಿಳ್ಕೊಂಡಿದ್ದೇನೆ. ಮೂವತ್ತು ದಿವಸಗಳ ಕಾಲ ಅಖಂಡವಾಗಿ ಒಂದು ದರ್ಶನ ನಡೀತದೆ. ಇದು ನನ್ನ ದರ್ಶನವಲ್ಲ, ನಿಮ್ಮ ದರ್ಶನ ಅಲ್ಲ, ನಿಮ್ಮೆಲ್ಲರ ಅಂತರಂಗದ ದರ್ಶನ ಇದು. ಬಸವ ಅಂತ ಹೇಳಿದ್ರೆ ನಮ್ಮ ಅಂತರಂಗ, ಇನ್ನೇನು ಅಲ್ಲ. ಬಸವಣ್ಣ ನಮ್ಮ ಅಂತರಂಗಕ್ಕೆ ಬಹಳ ಸಮೀಪವಾದವರು, ಸಾಮೀಪ್ಯವಾದವರು, ಸಾಲೋಕ್ಯವಾದವರು, ಎಲ್ಲವೂ ಆದವರು ಅವರು.
ನಮ್ಮ ಬಸವರಾಜ್ ಪಾಟೀಲ್ ಸೇಡಂ ಅವರು ಮಾತನಾಡುವಾಗ ಬಹಳ ಒಳ್ಳೆಯ ಮಾತುಗಳನ್ನು ಹೇಳಿದ್ದಾರೆ. ಯಾವುದೇ ಬೇಗ ಮಾತುಗಳಿಂದ, ಶಬ್ದಗಳಿಂದ, ಕ್ರಾಂತಿಯಿಂದ ಸಮಾಜ ಸುಧಾರಣೆ ಆಗೋದು ಕಷ್ಟ ಅಂತ. ಅಷ್ಟೇ ಸತ್ಯವಾದದ್ದು. ಸತ್ಯವನ್ನು ಮಾತನಾಡಬೇಕಾದ್ರೆ ಕ್ರಾಂತಿಯೂ ಅಷ್ಟೇ ಸತ್ಯವಾದದ್ದು. ಇವೆರಡನ್ನೇ ಇಟ್ಟುಕೊಂಡು ಚಿಂತನೆ ಮಾಡ್ತೇನೆ. ಒಂದು ತಿಂಗಳ ಕಾಲ ನಮ್ಮ ಚಿಂತನೆ ಮೂರು ಆಧಾರದ ಮೇಲೆ ನಿಂತಿರ್ತದೆ. ಒಂದು ಬಸವ ತತ್ವ, ಎರಡನೆಯದು ಕೌಟುಂಬಿಕ ಸಮಸ್ಯೆಗಳಲ್ಲಿ ಬಸವ ತತ್ವ ಎಷ್ಟರ ಮಟ್ಟಿಗೆ ಅವಶ್ಯಕತೆ, ಮೂರನೆಯದು ಈ ದೇಶದ ರಾಷ್ಟ್ರೀಯತೆಯ ಭದ್ರತೆಯ ಬಗ್ಗೆ ಮಾತನಾಡ್ತಕ್ಕಂಥದ್ದು, ಇನ್ನೊಂದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ನಮ್ಮ ಯೂತ್ಸ್ ಅನ್ನ ಕುರಿತು ಮಾತನಾಡಬೇಕು ಅಂತಿದ್ದೇನೆ. ಯುವಕರು ಇವತ್ತು ನಮ್ಮನ್ನು ಎಲ್ಲಿಗೆ ತರಬೇಕಾಗಿದೆ, ಯಾವ ದಾರಿಯಲ್ಲಿ ಇದ್ದಾರೆ ಅಂತ. ಯಾಕಂತಂದ್ರೆ ನನ್ನ ಪ್ರವಚನ ಯುವಕರಿಗೆ ಹೆಚ್ಚು ಪರಿಣಾಮ ಬೀರ್ಬೇಕು ಅನ್ನೋದು ನನ್ನ ಅವಶ್ಯಕತೆ. ಹಾಗಾದ್ರೆ ಹಿರಿಯರಿಗೆ ಬೇಡವೇನೋ ಅಂತ. ಹಾಗೇನಿಲ್ಲ, ಬಿಳಿಮೀಸಿ ವಿದ್ಯಾರ್ಥಿಗಳಿಗೆ ಎಷ್ಟು ಹೇಳಿದ್ರು ಅಷ್ಟೇ ಅಂತ ನಾನು ತಿಳಿದವನು. ಯಾಕೆಂತ ಹೇಳಿದ್ರೆ ಹಾಗಂತ ಹಿರಿಯರಿಗೆ ತಪ್ಪು ತಿಳ್ಕೊಳ್ಬಾರ್ದು. ಪಾಪ ನೀವು ತಿಳಿದುಕೊಂಡಿರುವ ದಾರಿಯಲ್ಲೇ ನೀವು ಇರ್ತೀರಿ, ನೀವು ಆ ಕಡೆಗೂ ಹೋಗೋದಿಲ್ಲ, ಈ ಕಡೆಗೂ ಬರೋದಿಲ್ಲ. ನೀವು ಆ ಹಾದಿಯಲ್ಲಿ ಇರೋದ್ರಿಂದ ಯುವಕರಿಗೆ ಬಸವ ತತ್ವ ಬೇಕಾಗಿದೆ. ಯುವಕರು ಉಳಿದ್ರೆ ಸಮಾಜ, ಯುವಕರು ಉಳಿದ್ರೆ ಕುಟುಂಬ, ಯುವಕರು ಉಳಿದ್ರೆ ತಂದೆ ತಾಯಿನ ಗೌರವಿಸುವ ಕಾಲ ಬರ್ಬೋದು ಅನ್ನತಕ್ಕಂಥದನ್ನ ತಿಳಿದುಕೊಂಡವನು ನಾನು. ಆ ದೃಷ್ಟಿಯ ಮೇಲೆ ಎಲ್ಲವನ್ನ ಸೇರಿಸಿಕೊಂಡು ಒಂದು ಮೂವತ್ತು ದಿವಸಗಳ ಕಾಲ ಅಖಂಡವಾಗಿ ಚಿಂತನೆ ಮಾಡ್ತೇನೆ. ಏಳಂದ್ರೆ ಏಳೆ. ಸಂಗೀತ ಇವತ್ತು ಜಾಸ್ತಿ ಇದೆ, ನಾಳೆಯಿಂದ ಸಂಗೀತ ಇರೋದಿಲ್ಲ, ನೇರವಾಗಿ ವಿಷಯಕ್ಕೆ ಹೋಗ್ತಾನೆ. ಲಾಸ್ಟ್ ಮಂಗಲ, ಬಹಳ ಸಂಗೀತ ಇರೋದಿಲ್ಲ, ಸಂಗೀತಕ್ಕೆ ಹೆಚ್ಚು ಪ್ರಾಧಾನ್ಯತೆ ಇಲ್ಲ, ಅದಕ್ಕಾಗಿ ಅರ್ಧ ಗಂಟೆ ಮುಂಚಿತವಾಗಿ ಸಂಗೀತ ಇಟ್ಟಿರ್ತೇವೆ. ಒಂದು ಕೆಲಸ ನೀವು ಮಾಡಬೇಕಾಗಿರೋದು ಇಷ್ಟೇ. ಇವತ್ತು ಬಂದಿರತಕ್ಕಂಥವರೆಲ್ಲರೂ ಸಹ ನಿಮಗೆ ಒಂದು ಕೆಲಸ ಏನಂತಂದ್ರೆ, ನಾಳೆ ಇನ್ನೊಬ್ಬರನ್ನ ಕರೆದುಕೊಂಡು ಬರ್ತಕ್ಕಂಥ ಕೆಲಸ ಅಷ್ಟೇ. ಅವರನ್ನ ಕರೆದುಕೊಂಡು ಬಂದು ನಿಮ್ಮನ್ನ ನೀವು ಕಳೆದುಕೊಳ್ಳುವುದಷ್ಟೇ. ನಾನು ಹೇಳಿದ್ ನಿಮಗೆ ಅರ್ಥ ಆಯ್ತಲ್ಲ? ಅವರನ್ನ ಕರೆದುಕೊಂಡು ಬಂದು ನಿಮ್ಮನ್ನ ನೀವು ಕಳೆದುಕೊಳ್ಳೋದು ಅಂತಂದ್ರೆ ನೀವು ತಿಳಿದಿರುವ ವಿಷಯವನ್ನು ಅವರಿಗೆ ತಿಳಿಸಿಕೊಡೋದು ಅಂತ ಅರ್ಥ. ಹಾಗಾಗಿ ಈ ಬಸವ ತತ್ವವನ್ನು ಮಾತನಾಡೋದು ಅಂದ್ರೆ ಒಂದು ಆನಂದ ನನಗೆ. ನಾನು ಅದಕ್ಕಾಗಿ ಬದುಕಿರುವ ಮನುಷ್ಯ, ಅದಕ್ಕಾಗಿ ಈ ಧರ್ಮವನ್ನು ಸ್ವೀಕರಿಸಿರುವ ಮನುಷ್ಯ ನಾನು. ನನ್ನ ಬಗ್ಗೆ ಪ್ರಾಸ್ತಾವಿಕವಾಗಿ ಮಾತನಾಡುವಾಗ ಮಿಠಾರಿಯವರು ಬಹಳ ವಿಷಯಗಳನ್ನು ಹೇಳಿದ್ರು, ಹೇಳ್ತಾರೆ ಬಹಳ ವಿಷಯಗಳು. ಆದರೆ ನಾನು ಯಾವುದೇ ರೀತಿಯಾದಂತಹ ಮಠಮಾನ್ಯಗಳಿಗೆ ಬಂಧನವಾದವನಲ್ಲ, ಯಾವುದೇ ಶಿಕ್ಷಣ ಸಂಸ್ಥೆಗಳಿಗೆ ಬಂಧನವಾದವನಲ್ಲ, ಅದಕ್ಕಿಂತ ಹೆಚ್ಚಾಗಿ ಭಕ್ತರ ಬಂಧನದಲ್ಲಿ ಇರುವವನಲ್ಲ, ಭಕ್ತರ ಬಂಧನದಲ್ಲಿ ಭಕ್ತರ ಅಡಿಯಾಳಾಗಿರುವವನಲ್ಲ. ಬಸವ ತತ್ವಕ್ಕಾಗಿ ಬದುಕಿರುವ ಮನುಷ್ಯ, ಬಸವ ತತ್ವಕ್ಕಾಗಿ ಜೀವನವನ್ನು ಮುಡುಪಾಗಿಟ್ಟಿರ್ತಕ್ಕಂಥ ಮನುಷ್ಯ. ನಾನಿಲ್ಲಿ ಹೇಳುವ ವಿಚಾರಧಾರೆಗಳು ನನ್ನದೇನೂ ಇಲ್ಲ, ಎಲ್ಲವೂ ಬಸವಣ್ಣಂದೇ. ಎಷ್ಟು ಪ್ರಯತ್ನ ಆಗುತ್ತೆ ಅಷ್ಟು ಪ್ರಯತ್ನ ಮಾಡಿ ಹೇಳ್ತಾನೆ. ಹೌದು, ಇವತ್ತು ಬಸವ ತತ್ವ ಪ್ರಸ್ತುತ ಇವತ್ತು ಬೇಕಾಗಿದೆ, ಹೇಳಲೇಬೇಕಾಗಿದೆ, ಹೇಳೇ ತೀರ್ಬೇಕಾಗ್ತದೆ. ಇವತ್ತಿಲ್ಲಿ ಬಸವರಾಜ್ ಪಾಟೀಲ್ ಸೇಡಂ ಅವರಿದ್ದಾರೆ.
ಒಂದು ಮಾತನ್ನ ನಾವು ಚೆನ್ನಾಗಿ ಗಮನ ಇಟ್ಟುಕೊಳ್ಬೇಕು. ಈ ದೇಶ ಮತಾಂತರ ಆಗ್ತಾ ಇದೆ ಅನ್ನತಕ್ಕಂಥ ಕೂಗು ಎಲ್ಲ ಕಡೆ ಕೇಳಿ ಬರ್ತಾ ಇದೆ. ಮತಾಂತರಕ್ಕೆ ಕಾರಣ ಏನು ಅಂತ ಹುಡುಕಿದವರು ಈ ದೇಶದಲ್ಲಿ ಮೊಟ್ಟ ಮೊದಲಿಗೆ ಬಸವಣ್ಣನವರೊಬ್ಬರೇ, ಇನ್ಯಾರು ಹುಡುಕಲಿಲ್ಲ ಇದನ್ನ. ಮತಾಂತರ ಆಗುವುದಕ್ಕೆ ಕಾರಣ ಏನು? ಮುಂದೆ ಮತಾಂತರ ಆಗಬಹುದು ಈ ದೇಶ, ಈ ದೇಶ ನಮ್ಮ ಕೈಯಿಂದ ತಪ್ಪಿ ಹೋಗಬಹುದು, ಈ ದೇಶದ ಜನಾಂಗ ನಮ್ಮಿಂದ ದೂರವಾಗಬಹುದು ಅಂತ ತಿಳಿದಂತಹ ಒಬ್ಬ ಏಕೈಕ ಹಿಂದೂ ಸಮಾಜದ ಸಂಘಟಕ ಯಾರಾದರೂ ಇದ್ರೆ ಅದು ವಿಶ್ವಗುರು ಬಸವಣ್ಣನವರು ಅಂತ ಅರ್ಥ ಮಾಡಿಕೊಳ್ಬೇಕು. ನೀವು ಅನ್ಬೋದು ಹಿಂದೂ ಸಮಾಜದ ಸಂಘಟಕವೇ, ಹೌದು, ಇಡೀ ಅಖಂಡ ಭಾರತದ ಸಮುದಾಯದ ಸಂಘಟಕ, ಇಡೀ ಅಖಂಡ ಭಾರತದ ಸಮುದಾಯದ ಸಂಘಟಕರು ಬಸವಣ್ಣನವರು. ಬಹಳ ಬಹಳ ದೂರದೃಷ್ಟಿಯನ್ನು ಒಳಗೊಂಡವರು ಬಸವಣ್ಣನವರು. ಸ್ವಾಮಿ, ಇವತ್ತು ಮತಾಂತರಕ್ಕೆ ಕಾರಣ ಏನು ಅಂತ ಹುಡುಕಿದ್ರೆ ಈ ದೇಶ ಚಾತುರ್ವರ್ಣದ ವ್ಯವಸ್ಥೆಯ ತಳಹದಿಯ ಮೇಲೆ ನಲುಗುತ್ತಾ ಇತ್ತು. ಚಾತುರ್ವರ್ಣದ ವ್ಯವಸ್ಥೆಯ ಮೇಲೆ ಭಾರತ ತಾಂಡವವಾಡ್ತಾ ಇತ್ತು. ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಅನ್ನತಕ್ಕಂತಹ ಲ್ಯಾಡರ್ ಟೈಪ್ ಆಫ್ ಸೊಸೈಟಿಯ ಶ್ರೇಣೀಕೃತವಾದಂತಹ ವ್ಯವಸ್ಥೆಯ ದಿನಮಾನ ಕಾಲದಲ್ಲಿ ಇನ್ನು ಇಸ್ಲಾಂ ಬಂದಿರಲಿಲ್ಲ, ಇನ್ನು ಕ್ರೈಸ್ತರು ಬಂದಿರಲಿಲ್ಲ. ಆ ಕಾಲದಲ್ಲಿ ಬಸವಣ್ಣ ದೂರದೃಷ್ಟಿಯನ್ನು ಇಟ್ಟು ಭಾರತ ಸಂಪ್ರದಾಯವಾದಿಗಳ ಕೈಯಲ್ಲಿ ಸಿಕ್ಕಿ ನಲುಗುತ್ತದೆ. ಭಾರತ ಒಂದು ಕಾಲದಲ್ಲಿ ಭಾರತ ಸಂಪ್ರದಾಯವಾದಿಗಳ ಕೈಯಲ್ಲಿ ಸಿಕ್ಕಿ ನಲುಗುತ್ತದೆ. ಭಾರತ ಒಂದು ಕಾಲದಲ್ಲಿ ಸಂಪ್ರದಾಯವಾದಿಗಳ ಹಿಂದೂ ಸಮಾಜದ ನೇತಾರರನ್ನುವಂಥವರ ಕೈಯಲ್ಲಿ ಸಿಕ್ಕಿ ನಲುಗುತ್ತದೆ. ಭಾರತ ಒಂದು ದಿವಸ ನಶಿಸಿ ಹೋಗ್ತದೆ. ಇರುವಂತ ಎಂಬತ್ತು ಪರ್ಸೆಂಟ್ ತೊಂಬತ್ತು ಪರ್ಸೆಂಟ್ ಅಸ್ಪೃಶ್ಯ ಜನಾಂಗದವರಿಗೆ ಧರ್ಮ ಇಲ್ಲ, ದೇವರ ಗುಡಿಯೊಳಗಡೆ ಪ್ರವೇಶವಿಲ್ಲ, ವೇದ ಆಗಮಗಳ ಪಠಣವಿಲ್ಲ, ಮಾತನಾಡುವ ಹಕ್ಕೇ ಇಲ್ಲ, ನೈತಿಕವಾಗಿ ಬದುಕುವ ಮಾನವೀಯತೆ ಮೌಲ್ಯವೇ ಇಲ್ಲ ಅನ್ನುವಂತಹ ದಿನಮಾನ ಕಾಲದಲ್ಲಿ ಬಸವಣ್ಣನವರು ಬಹಳ ದೃಷ್ಟಿಯನ್ನು ಇಟ್ಟುಕೊಂಡು ಬಸವ ಧರ್ಮ, ಲಿಂಗಾಯತ ಧರ್ಮ ಅನ್ನತಕ್ಕಂಥ ಧರ್ಮವನ್ನು ಸ್ಥಾಪನೆ ಮಾಡಿ ಎಲ್ಲ ಕೆಳವರ್ಗದವರಿಗೆ ಈ ಹಿಂದೂ ಸಮಾಜದ ವ್ಯವಸ್ಥೆಯ ಒಳಗಡೆ ಹೊಸ ಧರ್ಮದ ಪುನರುತ್ಥಾನ ಮಾಡಿ ಅವರು ಯಾರು ಸಹ ಮುಂದಿನ ದಿನಮಾನ ಕಾಲದಲ್ಲಿ ಹೊರಗಡೆ ಹೋಗಬಾರದು ಅಂತೇಳಿ ಈ ಭಾರತವನ್ನು ಸಂರಕ್ಷಿಸಲಿಕ್ಕಾಗಿ ಲಿಂಗಾಯತ ಧರ್ಮ ಅನ್ನತಕ್ಕಂಥ ಧರ್ಮವನ್ನು ಸ್ಥಾಪನೆಯನ್ನು ಮಾಡಿ ಜಗತ್ತಿನಲ್ಲಿ ಮೊಟ್ಟ ಮೊದಲಿಗೆ ಈ ರಾಷ್ಟ್ರವನ್ನು ಹುಟ್ಟಿಸಿದಲ್ಲ, ಗಟ್ಟಿಗೊಳಿಸಿದಂತ ವ್ಯಕ್ತಿ ಅನ್ನತಕ್ಕಂಥದ್ದನ್ನು ಅರ್ಥ ಮಾಡಿಕೊಳ್ಳಬೇಕು. ನಾ ಈ ಮಾತನ್ನು ಎಲ್ಲಾ ಕಡೆ ಹೇಳುತ್ತೇನೆ. ನಾನು ಈ ಮಾತನ್ನು ಹೇಳೋದಕ್ಕೆ ನನಗೆ ಆನಂದ ಆಗ್ತದೆ ಸ್ವಾಮಿ. ಆವನಾದಡೆಯೇನು ಮಹಾದೇವನೆಂಬನ ಬಾಯ ತೊಂಬಲನೇ ಇವೆ ಬೀಳುಡುಗೆಯ ಒದೆವೆ ಅವನ ಮನೆಯ ಪಾದವ ಕಾದು ಬದುಕುವೆ ಕೂಡಲ ಸಂಗಮ ದೇವ. ಇದು ಸ್ಲೋಗನ್ ಇದೆ ಬಸವನ, ಇದು ಸ್ಲೋಗನ್ ಅದು. ಇದು ಸಂಪ್ರದಾಯವಾದಿಯ ಮಠಾಧಿಪತಿಗಳಿಗೆ ಅರ್ಥ ಆಗಬೇಕು. ಈ ದೇಶವನ್ನು ಕಟ್ಟುತ್ತೀನಿ ಅಂತ ಹೊರಟಿರ್ತಕ್ಕಂತಹ ಸಂಪ್ರದಾಯವಾದಿ ಮಠಾಧಿಪತಿಗಳಿಗೆ ಅರ್ಥ ಆಗ್ಬೇಕು ಸ್ವಾಮಿ. ಮತಾಂತರ ಮತಾಂತರ ಅಂತ ಎಲ್ಲಿ ಸ್ವಾಮಿ? ಆಫ್ಘಾನಿಸ್ತಾನದಿಂದ ಸೂಫಿ ಸಂತ, ಇಸ್ಲಾಂ ಧರ್ಮದ ಸಂತ ಮರಳು ಶಂಕರ ದೇವರು ಬಂದ್ರೆ ಬಸವಣ್ಣನವರು ಮತಾಂತರ ಮಾಡ್ಲಿಲ್ಲ, ಹೃದಯ ಪರಿವರ್ತನೆ ಮಾಡಿ ಲಿಂಗಾಯತರನ್ನ ಮಾಡಿದ್ರೆ ಹೊರತು ಇಸ್ಲಾಮರನ್ನಾಗಿ ಇಡ್ಲಿಲ್ಲ ಈ ದೇಶದೊಳಗಡೆ. ಬಹಳ ದೂರದೃಷ್ಟಿ ಇಡಬೇಕಾಗ್ತದೆ. ಬಸವಣ್ಣನವ್ರನ್ನ ನೋಡುವ ದೃಷ್ಟಿಕೋನ ಬಹಳ ದೊಡ್ಡದಾಗಿ ಚಿಂತನೆ ಮಾಡಬೇಕಾಗ್ತದೆ. ಯಾಕೆ ಪ್ರಸ್ತುತ ಬಸವಣ್ಣನವರು, ಯಾಕೆ ಪ್ರಸ್ತುತ ಬಸವಣ್ಣನವರು, ಎದಕ್ಕಾಗಿ ಬಸವಣ್ಣನವರು ಬೇಕಾಗಿದ್ದಾರೆ ಸ್ವಾಮಿ ನಮಗೆ? ಕೇವಲ ಶಿವಯೋಗ ಅಷ್ಟೇ ಅಲ್ಲ, ಶಿವಯೋಗ ಅಷ್ಟೇ ಅಲ್ಲ ಸ್ವಾಮಿ, ಈ ದೇಶಕ್ಕೆ ಒಂದು ಭದ್ರ ಬುನಾದಿಯನ್ನು ಹಾಕಿದವರು ಬಸವಣ್ಣ. ನಾನು ಅದಕ್ಕೆ ಹೇಳ್ತೀನಿ, ಬಸವಣ್ಣ ಒಂದೊಂದ್ಸಲ ತಮ್ಮಷ್ಟಿಗೆ ತಾವು ಮೋಸ ಮಾಡಿಕೊಂಡ್ರೇನೋ. ಬಸವಣ್ಣನವರು ಕನ್ನಡ ಅಭಿಮಾನದ ಒಳಗಡೆ ಕನ್ನಡವನ್ನ ರಚನೆ ಮಾಡಿಬಿಟ್ರು ವಚನ. ಆಕಸ್ಮಿಕ ಸೂಫಿ ಸಂತ ಮರಳು ಶಂಕರನಿಗೆ ನೀನು ಸೂಫಿ ಭಾಷೆಯಲ್ಲಿ ವಚನ ಬರಿ ಅಂತ ಹೇಳಿದ್ರೆ ಅಫ್ಘಾನಿಸ್ತಾನಕ್ಕೆ ಬಸವ ತತ್ವ ಹೋಗ್ತಿತ್ತೇನೋ. ಎಲ್ಲೋ ಭಾಷಾಭಿಮಾನದಿಂದನೂ ಬಸವಣ್ಣನವರು ಎಲ್ಲೋ ಒಂದು ಕಡೆ ತಮ್ಮನ್ನ ತಾವೇ ಮಾದಾರ ಚೆನ್ನನಿಗೆ ತಮಿಳಲ್ಲೇ ಬರಿ ಅಂತ ಹೇಳಿದ್ರೆ ತಮಿಳಿಗೆ ಹೋಗ್ತಿತ್ತೇನೋ. ಒಡಿಶಾದಿಂದ ಬಂದಂತ ಸುಜ್ಞಾನ ದೇವಿಗೆ ನೀನು ಒರಿಷದ ಭಾಷೆಯಲ್ಲೇ ಬರಿ ಅಂತ ಹೇಳಿದ್ರೆ, ಆ ಆ ಮೋಳಿಗೆ ಮಾರೇನಿಗೆ ನೀನು ಕಾಶ್ಮೀರ ಭಾಷೆಯಲ್ಲಿ ವಚನ ರಚನೆ ಮಾಡು ಅಂತ ಹೇಳಿದ್ರೆ ಬಸವಣ್ಣನ ಇವತ್ತೆಲ್ಲ ಕಡೆ ಹೊರಟೋಗ್ತಿದ್ರು ಸ್ವಾಮಿ. ಆದ್ರೆ ಬಸವಣ್ಣ ಅಂತಂದ್ರೆ ಕೆಲವರಿಗೆ ಅಲರ್ಜಿ ಆಗ್ತದೆ. ಯಾಕೆಂತ ಹೇಳಿದ್ರೆ ಈ ದೇಶದಲ್ಲಿ ಜಾತಿ ಮತ ಪಂಥ ವರ್ಣಾತೀತವಾಗಿರ್ತಕ್ಕಂಥ ವಿಚಾರಧಾರೆಗಳನ್ನ ಕಟ್ಟಿಕೊಟ್ರಲ್ಲ, ಅದು ಬಹಳ ಮುಖ್ಯ. ಅದಕ್ಕೆ ನಾನು ಹೇಳ್ತೇನೆ, ಈ ದೇಶವನ್ನ ಕಟ್ಟುವ ಪಾತ್ರದಲ್ಲಿ ಹೊರಟಿರ್ತಕ್ಕಂಥವರಿಗೆ ಬಸವಣ್ಣನವರೇ ಅಡಿಪಾಯವಾಗಬೇಕು, ಬಸವಣ್ಣನವರೇ ಬೇರಾಗಬೇಕು ಅಂತಕ್ಕಂಥದ್ದು. ಬಸವಣ್ಣನವರು ಬೇರಾಗಬೇಕು, ಬಸವಣ್ಣನವರೇ ಬೇರಾಗಬೇಕು ದೇಶವನ್ನ ಕಟ್ಟುವವರಿಗೆ. ಎಷ್ಟು ದೊಡ್ಡವರು ಬಸವಣ್ಣನವರು. ಮೊನ್ನೆ ಅದೇ ಹೇಳಿದೆ ನಾನು, ಕನ್ನಡ ಸಾಹಿತ್ಯ ಪರಿಷತ್ತಲ್ಲಿ ಹೋದಾಗ ಒಂದು ಬಸವಣ್ಣವ್ರ ಭಾವಚಿತ್ರ ಹಾಕಿಲ್ರಿ. ಇವತ್ತಿಗೂ ಕರ್ನಾಟಕದ ಕನ್ನಡ ಸಾಹಿತ್ಯ ಪರಿಷತ್ನಲ್ಲಿ ಬಸವಣ್ಣನ ಭಾವಚಿತ್ರ ಹಾಕಿದ್ರೆ ಲಿಂಗಾಯತರವನು, ಸ್ವಾಮಿ ಎಲ್ಲಿದ್ದೀರಿ ಸ್ವಾಮಿ ಎಲ್ಲಿದ್ದೀರಿ? ಬಸವಣ್ಣನವ್ರನ್ನ ನೋಡುವ ದೃಷ್ಟಿಕೋನ ಏನೇನು ಮುಂದೆ ಮಾತನಾಡ್ತೇನೆ, ಒಂದು ತಿಂಗಳು ಮಾತನಾಡ್ತೇನೆ, ನಾನು ಏನೇನು ಹೇಳ್ತೀನಿ ಅಂತ ಹೇಳ್ತಾ ಹೋಗ್ತೇನೆ. ಬಹಳ ದಿವಸ ಆಗಿದೆ, ಒಂದು ಹದಿನೈದು ವರ್ಷಗಳ ನಂತರ ಪ್ರವಚನ ಪುನಃ ಪ್ರಾರಂಭ ಆಗಿದೆ. ಪುನಃ ಬಿಚ್ಚಿಡ್ತೇನೆ. ಹೃದಯವಂತರಾಗಿ ಕೇಳೋದಕ್ಕೆ ಪ್ರಯತ್ನ ಪಡ್ರಿ, ಹೃದಯ ಬಿಚ್ಚಿ ಕೇಳ್ರಿ. ಬಸವಣ್ಣನವರನ್ನ ಸಂಕುಚಿತವಾಗಿ ನೋಡಬೇಡ್ರಿ, ಬಸವಣ್ಣನವರನ್ನ ಯಾವುದೋ ಒಂದು ಸಂಪ್ರದಾಯದ ಚೌಕಟ್ಟಿನಲ್ಲಿ ನಿಂತು ನೋಡಬೇಡ್ರಿ, ಬಸವಣ್ಣನವರು ಯಾವುದೋ ಒಂದು ದೂರ ದೃಷ್ಟಿಯ ವ್ಯವಸ್ಥೆಯಲ್ಲಿ ನಿಂತು ನೋಡಬೇಡಿ ಸ್ವಾಮಿ. ಈ ದೇಶದೊಳಗಡೆ ಬಸವಣ್ಣನವರ ಕಾರ್ಯ ಬಹಳ ದೊಡ್ಡದಿದೆ. ಬಸವಣ್ಣನವರನ್ನ ಬಿಟ್ಟು ಜಗತ್ತಿಗೆ ಬದುಕಲಿಕ್ಕೆ ಸಾಧ್ಯಲ್ಲ. ಅದಕ್ಕೆ ಹೇಳ್ತೇನೆ, ಒಂದು ಪಕ್ಷ ಈ ಭಾರತದಲ್ಲಿ ಇರ್ತಕ್ಕಂಥ ಎಲ್ಲ ಮಠಾಧಿಪತಿಗಳು ಅಂದ್ರೆ ಕಣ್ಣು ಮೂಗು ಕಿವಿ ನಾಲಿಗೆ ಚರ್ಮ ಇದ್ದಂತೆ ಇವರೆಲ್ಲರೂ. ವೇದ ಆಗಮ ಪುರಾಣ ಉಪನಿಷತ್ತು ಇವೆಲ್ಲ ಹೇಗಿದೆ ಅಂದ್ರೆ ಕಣ್ಣು ಮೂಗು ಕಿವಿ ನಾಲಿಗೆ ಇದ್ದಂಗೆ ಈ ಭಾರತಕ್ಕೆ. ಬಸವಣ್ಣ ಅಂದ್ರೆ ಹೃದಯ ಇದ್ದಾಗೆ ಈ ಭಾರತಕ್ಕೆ.
ಈ ಬಸವಣ್ಣ ಅಂತ ಹೇಳಿದ್ರೆ ಹೃದಯದಾಗಿ ಅದನ್ನ ಕಿತ್ತು ಬಿಟ್ರೆ ಬದುಕಲಿಕ್ಕೆ ಆಗೋದೇ ಅಲ್ಲ. ಆದ್ರೆ ಏನ್ ಮಾಡ್ಬೇಕು, ಕರ್ನಾಟಕ ಬಿಟ್ಟು ಹೋಗ್ಲಿಲ್ಲ. ನಮ್ಮಂತ ಸ್ವಾಮಿಗಳು ಇಲ್ಲೇ ಗಂಟೆ ಅಲ್ಲಾಡಿಸ್ಕೊಂಡು ಕೂತ್ಕೊಂಡು ಜಯ ಜಯ ಆಗ್ಲಿಲ್ಲ. ಭಾಷೆ ಕಲೀರಿಪ್ಪ, ಒಳ್ಳೆ ಕಲೀರಿ ಅಂತಂದ್ರೆ ಕಲ್ಲು ಹೊಡಿತಾರೆ, ಬಹಳ ತ್ರಾಸದು. ಭಾಷೆ ಕಲೀರಿ ಅಂತ ಮೊನ್ನೆ ಹೇಳಿದಕ್ಕೆ ಕಲ್ಲು ಹೊಡೆದಿದ್ದಾರೆ. ಹೌದು ಸ್ವಾಮಿ, ಇವತ್ತು ನಮ್ಮ ಧರ್ಮ, ನಮ್ಮ ಭಾಷೆ, ನಮ್ಮ ಜೀವನ ಇದನ್ನ ಚೆನ್ನಾಗಿ ಅರ್ಥ ಮಾಡ್ಕೊಳ್ಬೇಕಾದ್ರೆ ಸ್ವಾಭಿಮಾನ ಇರಬೇಕು. ಇಸ್ಲಾಮಿನಲ್ಲಿ ಒಂದು ಮಾತನ್ನು ಬರೆದಿದ್ದಾರೆ ಮಹಮ್ಮದ್ ಪೈಗಂಬರ್ ಕುರಾನಿನಲ್ಲಿ, ಬಹಳ ಸುಂದರವಾದ ಮಾತದು. ಕುರಾನ್ ಅಂದ್ರೆ ಬಹಳ ದೊಡ್ಡದು ಒಂದು ಮಾತು ಬರೀತಾರೆ ಇಸ್ಲಾಮಿನಲ್ಲಿ ಮಹಮ್ಮದ್ ಪೈಗಂಬರ್. ನೀನು ಇಸ್ಲಾಮಿಯಾಗಿದ್ಯಾ, ನೀನು ಸತ್ತ ನಂತರ ಆ ಸ್ಥಳದಲ್ಲಿ ಒಬ್ಬ ಇಸ್ಲಾಂ ಧರ್ಮದವನು ಕಡಿಮೆ ಆಗುತ್ತಾ. ನೀನು ಇಸ್ಲಾಮಿಯಾಗಿದ್ಯಾ, ನೀನು ಸತ್ತ ನಂತರ ಆ ಸ್ಥಳದಲ್ಲಿ ಒಬ್ಬ ಇಸ್ಲಾಮಿ ಧರ್ಮದವನು ಕಡಿಮೆ ಆಗುತ್ತಾನೆ. ನೀನು ಸಾಯುವುದರ ಪೂರ್ವದಲ್ಲಿ ಇನ್ನೊಬ್ಬನನ್ನ ಇಸ್ಲಾಮಿಯನಾಗಿ ಮಾಡಿ ನೀನು ಸಾಯು. ನೀವು ಲಿಂಗಾಯತರ ಉಳಿದ್ರೆ ಸಾಕು, ಇನ್ನೊಬ್ಬರು ಲಿಂಗಾಯತರ ಮಾಡೋದು ದೂರ ಹೋಯ್ತು ನಾನು. ನೀವು ಲಿಂಗಾಯತರ ಉಳಿದ್ರೆ ಸಾಕು. ಬಹಳ ಚರ್ಚೆ ಇದೆ, ಬಹಳ ವಿಚಾರಧಾರೆಗಳಿದೆ ಈ ಸಮಾಜದಲ್ಲಿ ಮಾತನಾಡೋದು, ಹೇಳುವುದು ಬಹಳ ಇದೆ. ಇದು ಮೂವತ್ತು ದಿವಸಕ್ಕೆ ಮುಗಿಯುವುದಲ್ಲ, ಮೂವತ್ತು ದಿವಸಕ್ಕೆ ಮುಗಿಯುವಂತ ವಿಚಾರಧಾರೆಗಳಲ್ಲ. ಬಸವಣ್ಣನವರನ್ನ ಸಾಮಾಜಿಕವಾಗಿ ನೋಡಬಹುದು, ಆರ್ಥಿಕವಾಗಿ ನೋಡಬಹುದು. ಇವತ್ತು ಕಾಯಕ ದಿನಾಚರಣೆ ಇದೆ. ಇವತ್ತು ಕಾಯಕ ದಿನಾಚರಣೆ ದಿವಸ ಇದು ಪ್ರಾರಂಭವಾಗಿದೆ ಪ್ರವಚನ. ಕಾಯಕ ದಿನಾಚರಣೆ ಅಂತಂದ್ರೆ ಈ ಜಗತ್ತಿನಲ್ಲಿ ಈ ಜಗತ್ತಿನಲ್ಲಿ ಎಲ್ಲ ಮಹಾತ್ಮರು ಒಂದೊಂದು ರೀತಿಯಲ್ಲಿ ಬಂದ್ರು, ಎಲ್ಲ ಮಹಾತ್ಮರು ಒಂದೊಂದು ರೀತಿಯಲ್ಲಿ ಬಂದ್ರು. ಪ್ರವಾದಿ ಮಹಮ್ಮದ್ ಪೈಗಂಬರ್ ದೇವರನ್ನು ಉಳಿಸಿಕೊಳ್ಳಬೇಕಾದರೆ ಪ್ರಾರ್ಥನೆಯೇ ನಿನಗೆ ಮೂಲ, ನಮಾಜ್, ರೋಜ್, ಜಕಾತ್, ಹಜ್ ಅಂದ್ರು. ಪ್ರಾರ್ಥನೆ ನಿನಗೆ ಮೂಲ ಅಂದ್ರು. ಜೀಸಸ್ನ ಹತ್ರ ಹೋದರೆ ಸೇವೆ ನಿನ್ನ ಮೂಲ ಕರುಣೆ ಅಂತ ಹೇಳಿದ್ರು. ಬೇರೆ ಮಹಾತ್ಮರ ಹತ್ರ ಹೋದ್ರೆ ದೇವರನ್ನು ಒಲಿಸಬೇಕಾದ್ರೆ ಜ್ಞಾನವೇ ಮೂಲ ಅಂತ ಹೇಳಿದ್ರು. ಇನ್ನೊಬ್ಬರು ಭಕ್ತಿಯೇ ಮೂಲ ಅಂತ ಹೇಳಿದ್ರು, ಇನ್ನೊಬ್ಬರು ಜ್ಞಾನವೇ ಮೂಲ ಅಂತ ಹೇಳಿದ್ರು. ಸ್ವಾಮಿ, ಭಕ್ತಿ ಜ್ಞಾನ ಪ್ರಾರ್ಥನೆ ಮಾಡ್ಕೊಂಡು ಕೂತ್ಕೊಂಡ್ರೆ ಜಗತ್ತಿನಲ್ಲಿ ನಡೆಯೋದು ಆಟ ಆದ್ರೆ ಹೇಗೆ ಸ್ವಾಮಿ? ಕಾಯಕದ ತಳಹದಿಯ ಮೇಲೆ ಆರ್ಥಿಕ ದ್ವಿಗುಣಗೊಂಡ್ರೆ ಜಗತ್ತಿನಲ್ಲಿ ಬದುಕಲಿಕ್ಕೆ ಬರ್ತದಂತ ಮೊಟ್ಟ ಮೊದಲಿಗೆ ಕಾಯಕ ಧರ್ಮವನ್ನ ನೀಡಿರ್ತಕ್ಕಂಥವ್ರು ಬಸವಾದಿ ಪ್ರಮುಖರು. ಅದಕ್ಕಾಗಿ ಅವರು ಶಿವ ಪಂಚಾಯತ್ ಅಂತ ಇಟ್ರು. ಅನ್ನ, ಅರಿವೇ, ಅರಿವು, ಆಶ್ರಯ, ಔಷಧಿ is the fundamental basic of religious in Basaveshwara. ಅದು ಮೂಲತಃ ಅದು ಕಾಯಕ ಧರ್ಮ. ಇಲ್ಲ, ಸ್ವಲ್ಪ ಸ್ವಲ್ಪ ಇವತ್ತು ಮಾತನಾಡ್ತೇನೆ, ಮುಂದೆ ನಾಳೆ ಒಂದೊಂದೇ ಸಬ್ಜೆಕ್ಟ್ ಮಾತನಾಡ್ತೇನೆ. ಎಲ್ಲವನ್ನ ಕ್ರೋಢೀಕರಿಸಿ ಹೇಳ್ತಾ ಇದ್ದೇನೆ, ಎಲ್ಲವನ್ನ ತಿಳಿದುಕೊಳ್ಳುವ ವಿಚಾರಧಾರೆಗಳು.
ಒಂದರಲ್ಲಿ ಕ್ರಾಂತಿ ಬಸವಣ್ಣನವರದು. The common of dignity of labour, but Basava is the divinity of labour. ಕಾಯಕಕ್ಕೆ ದೈವತ್ವವನ್ನು ಕೊಟ್ಟವನು ಬಸವಣ್ಣ. ಕಾಯವೇ ಕೈಲಾಸ ಅಂತ ಹೇಳಿದವನು. ಕಾಯಕ್ಕೆ ಬೆಲೆ ಕೊಟ್ಟವರು, ಕಾಯಕ್ಕೆ ಬೆಲೆ ಕೊಟ್ಟವರು ಬಸವಣ್ಣನವರು. ಕಾಯಕ್ಕೆ ಬೆಲೆ ಬಂತು ಅಂತಂದ್ರೆ ಕಾಯಕವೇ ಕೈಲಾಸ. ಎಷ್ಟು ದೊಡ್ಡ ವಿಚಾರ ರೀ. ಜೀವಿ ಇದ್ದಡೆ ಕ್ಷೇತ್ರ, ಹೃದಯವಿದ್ದಡೆ ತೀರ್ಥ. ಸ್ಥಾವರಾತ್ಮಕವಾಗಿರ್ತಕ್ಕಂತಹ ವ್ಯವಸ್ಥೆಗೆ ಬಂದವರಲ್ಲ ಬಸವಾದಿ ಪ್ರಮತರು. ಈ ಲೋಕದೊಳಗೆ ಅನಂತ ಲೋಕ, ಶಿವಚೋರ ಶಿವಲೋಕವಯ್ಯ, ಶಿವಭಕ್ತನಿದ್ದ ಠಾವೇ ದೇವಲೋಕ, ಶಿವಭಕ್ತನ ಅಂಗಣವೇ ವಾರಣಾಸಿ, ಕಾಯವೇ ಕೈಲಾಸ, ಕಾಯವೇ ಕೈಲಾಸ, ಇದು ಸತ್ಯ ಕೂಡಲ ಸಂಗಮ ದೇವ. ಆ ವಚನಗಳ ಅರ್ಥ ಆಗಬೇಕು. ನಾನು ಬರೀ ವಚನನೇ ಹೇಳ್ತೀನಿ ರೀ, ಅದನ್ನ ವ್ಯಾಖ್ಯಾನ ಮಾಡ್ಲಿಕ್ಕೆ ಹೋಗೋದಿಲ್ರಿ. ವಚನಗಳ ವ್ಯಾಖ್ಯಾನ ಮಾಡ್ಲಿಕ್ಕೆ ಹೋಗಿ ನಮ್ಮ ಜ್ಞಾನ ಅದ್ರೊಳಗೆ ತಿರುಗಿಸಿ ಏನೇನೋ ಬರ್ದಿಟ್ಟಿವಿ. ವಚನಕ್ಕೆ ವ್ಯಾಖ್ಯಾನನೇ ಮಾಡಬಾರ್ದು, ಯಾಕಂದ್ರೆ ಅದು ಆಡು ಭಾಷೆಯಲ್ಲಿದೆ. ಕಾಯವೇ ಕೈಲಾಸ ತಿಳಿಯೋದಿಲ್ಲೇನು? ಸುಮ್ಮನೆ ಏನೇನ್ ನಡೆದದ ಅದನ್ನೆಲ್ಲ ಹೇಳ್ತಾ ಹೋಗ್ತೇನೆ ನಾನು. ತೀಕ್ಷ್ಣವಾಗಿ ಇನ್ನೊಬ್ಬರ ಮೇಲೆ ಟೀಕೆ ಅಲ್ಲ, ಇದು ನೋವಿನ ಮಾತುಗಳು ನನ್ನದು. ಈ ಸಮಾಜದಲ್ಲಿ ನೋವಿನ ಮಾತು. ಯಾಕೆಂದ್ರೆ ನಾನು ಇನ್ನೊಂದು ಧರ್ಮದಿಂದ ಬಂದವನು, ಮೂಲತಃ ಬ್ರಾಹ್ಮಣ ಧರ್ಮದಲ್ಲಿ ಇರ್ತಕ್ಕಂಥವನು, ಲಿಂಗಾಯತ ಧರ್ಮವನ್ನು ಸ್ವೀಕರಿಸಿದವನು. ಕಾರಣ ಏನು? ಕಾರಣ ಏನು? ಈ ದೇಶದಲ್ಲಿ, ಈ ನಾಡಿನಲ್ಲಿ ಏನಾದರೂ ಒಂದು ಸಮಾನತೆಯ ನ್ಯಾಯ ಸಿಗುವಂತಹ ಕೆಳವರ್ಗದ ಮನುಷ್ಯನಿಂದ ಹಿಡಿದು ಮೇಲು ವರ್ಗದವನಿಗೂ ಬಟ್ಟೆ ಕೊಡ್ಬೋದು ಸಮಾಜ, ಸೈಕಲ್ ಕೊಡ್ಬೋದು ಸಮಾಜ, ನೀರು ಕೊಡ್ಬೋದು ಸಮಾಜ, ಸರ್ಕಾರ ಸರ್ಕಾರ ನೀರು ಕೊಡ್ಬೋದು, ಬಟ್ಟೆ ಕೊಡ್ಬೋದು, ಸೈಕಲ್ ಕೊಡ್ಬೋದು, ಅನ್ನ ಕೊಡ್ಬೋದು, ನೀವು ಭೌತಿಕವಾದ ವಸ್ತುಗಳನ್ನು ಏನು ಬೇಕಾದ್ರೂ ಕೊಡ್ಬೋದು ಸರ್ಕಾರ. ಆದ್ರೆ ಆತ್ಮಾಭಿಮಾನ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಈ ದೇಶದಲ್ಲಿ ಆತ್ಮಾಭಿಮಾನವನ್ನು ಮೂಡಿಸಿ ಆತ್ಮಕ್ಕೆ ಒಂದು ಗೌರವ ಕೊಡುವಂತ ಧರ್ಮ ಇದ್ರೆ ಅದು ಬಸವ ಧರ್ಮ. ಅದು ಬಸವಣ್ಣ ಆತ್ಮಕ್ಕೆ ಗೌರವ ಕೊಟ್ಟವರು, ಆತ್ಮಕ್ಕೆ ಗೌರವ ಕೊಟ್ಟರು. ಆತ್ಮಕ್ಕೆ ಬಹಳ ದೊಡ್ಡ ಗೌರವ ಇರ್ತದ್ರಿ. ಹಾಗಾಗಿ ಬಸವಣ್ಣನವರಿಂದ ಈ ಧರ್ಮ ಯಾಕೆ ನಾನು ಸ್ವೀಕರಿಸಿದ್ದೇನೆ ಅಂತಂದ್ರೆ, ಬಸವಣ್ಣನವರ ಆತ್ಮಧರ್ಮ ಇದು, ಆತ್ಮಕ್ಕೆ ಗೌರವ ಕೊಡ್ತಕ್ಕಂಥದ್ದು. ಕಳ್ಳನ ಮನೆಗೊಬ್ಬ ಬಲುಗಳ್ಳ ಬಂದರೆ ಕೂಡಲ ಸಂಗಮನಲ್ಲದೆ ಮತ್ತಾರು ಇಲ್ಲವಯ್ಯ ಕೂಡಲ ಸಂಗಮ ದೇವ. ಅಲ್ಲಿ ಒಂಬಡೆ ಸಂಘ, ಇಲ್ಲಿ ಒಂಬಡೆ ಸಂಘ, ಏಕೋಭಾವ ಸಂಘ ನಮ್ಮ ಕೂಡಲ ಸಂಗಮ ದೇವ. ಭಾವಕಾಯಕವಾದಡೇನು ದೇವ ಸಹಿತ ಮನೆಗೆ ಭಕ್ತ ಬಂದರೆ ಕಾಯಕ ಯಾವುದೆಂದು ಬೆಸೆಗೊಂಡೆನಾದರೆ ಆನೆ ನಿಮ್ಮಾನೆ ನಿಮ್ಮ ಪ್ರಮತರಾಣೆ ಕೂಡಲ ಸಂಗಮ ದೇವ. ಏನ್ರಿ ಅದು ಎಷ್ಟು ಗೌರವ! ಬಸವಣ್ಣನ ಮನೆಗೆ ಬಂದು ಕಳ್ಳರೆಲ್ಲ ಶರಣರಾದ್ರು. ಇವಾಗ ನಾವೆಲ್ಲ ಶರಣರಾಗ್ಬೇಕು ಅಂತ ಬಂದವರೆಲ್ಲ ಕಳ್ಳರಾಗಿವಿ. ಬಸವ ಬಹಳ ದುರಂತ ಅದ ರೀ ಇದು, ಬಹಳ ಮಜಾ ಮಜಾ ಅದ. ಆ ಬಸವಣ್ಣನ ಮನೆಗೆ ಬಂದು ಕಳ್ಳರೆಲ್ಲ ಶರಣರಾದ್ರು. ಈಗ ನಾವೆಲ್ಲ ಬಸವ ತತ್ವ ಹೇಳೋರೆಲ್ಲ ಹಂಗಂತ ನೀವು ತಪ್ಪು ತಿಳ್ಕೊಬಾರ್ದು. ನಾವ್ ಹಂಗಂತಲ್ಲ, ಆ ಭಾವನೆ ಎಲ್ಲಿಗೆ ಬಂದು ನಿಂತಿದ್ದೇವೆ? ಸ್ವಾರ್ಥದ ಮನೋಭಾವನೆಯಲ್ಲಿ ನಿಂತಿದ್ದೇವೆ.
ಸ್ವಾರ್ಥದ ಮನೋಭಾವನೆಯಲ್ಲಿ ಬಸವ ತತ್ವ ಅನ್ನತಕ್ಕಂಥದ್ದು ಇವತ್ತು ಗಗನ ಕುಸುಮವಾಗಿ ನಿಂತಿದೆ. ಅದು ಒಂದು ಗಗನ ಕುಸುಮ ಆಗಿದೆ ಇವತ್ತು, ಸಿಗೋದೇ ಕಷ್ಟ ಆಗಿದೆ ಇವತ್ತು ನಮಗೆ. ಯಾಕೆ ಆ ರೀತಿಯಲ್ಲಿ ನೋಡ್ತಾ ಇದ್ದೇವೆ? ಸ್ವಾಮೀಜಿ, ನಾನು ಹೇಳ್ತಿರ್ತಕ್ಕ ಮಾತು ನನ್ನದಲ್ಲ, ಅದು ವಚನದ ಮಾತು. ನಾನು ಹೇಳ್ತಿರ್ತಕ್ಕಂಥ ಮಾತು ನನ್ನ ಮಾತಲ್ಲ, ಅದು ಬಸವಣ್ಣನವರು ಹಾಡಿರ್ತಕ್ಕಂಥ ಮಾತು. ನಾನು ಹೇಳ್ತಿರ್ತಕ್ಕಂಥ ಮಾತು ನಿಜಗುಣಾನಂದ ಸ್ವಾಮೀಜಿ ಮಾತಲ್ಲ, ಅದು ಬಸವಣ್ಣನವರ ವಚನದ ಮಾತು. ನೀವೇನಾದ್ರೂ ಕೇಸ್ ಬುಕ್ ಮಾಡೋದಿದ್ರೆ ವಚನದ ಮೇಲೆ ಬುಕ್ ಮಾಡ್ರಿ, ನನ್ನ ಮೇಲೆ ಮಾತ್ರ ಬುಕ್ ಮಾಡಬೇಡ್ರಿ ಅಂತಕ್ಕಂಥ ಮಾತನ್ನು ಹೇಳು. ನಾನು ಏನೇ ಮಾತನಾಡಿದ್ರೆ ಅದು ವಚನದ ಆಧಾರದ ಮೇಲೆ. ಹೌದು, ನೀವು ಕೇಳ್ಬೋದು ಹ್ಯಾಗ್ರಿ ಹ್ಯಾಗ್ರಿ ಅಂತ ಕೇಳ್ಬೋದು. ಈಗ ಸಹಜವಾಗಿ ಒಂದು ಮೂಢನಂಬಿಕೆ ವಚನ ಬರ್ತದೆ. ಎಷ್ಟು ಸುಂದರವಾಗಿರ್ತಕ್ಕಂಥ ವಚನ, ಕಲ್ಲು ದೇವರಲ್ಲ ಮಣ್ಣು ದೇವರಲ್ಲ, ಆ ವಚನ ಇದೆ. ಅದನ್ನ ನಾನು ಹೇಳಿದ ಕೂಡಲೇ ಈ ಸ್ವಾಮಿ ಅಲ್ಲ ಅಲ್ಲ ಅಂತ ನನ್ನ ಮೇಲೆ ಸಿಟ್ಟು ಮಾಡಬೇಡ್ರಿ, ವಚನದ ಮೇಲೆ ಸಿಟ್ಟು ಮಾಡಿ. ಆ ವಚನದ ಮೇಲೆ ನೀವು ವಿಚಾರ ಮಾಡ್ರಿ, ನನ್ನದೇನಿಲ್ಲ. ಈಗ ಚನ್ನಬಸವಣ್ಣದೊಂದು ವಚನ ಇದೆ, ಬಹಳ ಸುಂದರವಾದ ವಚನ. ನಾನು ಬಹಳ ಬಂಡಾಯವಾಗಿ ಮಾತನಾಡ್ತೇನೆ. ಎಷ್ಟು ಸುಂದರವಾದ ವಚನ ಇದೆ. ಈಗೆಲ್ಲ ನಾವು ಮಾಡ್ತೇವೆ, ಅದನ್ನು ಕೂಡ್ಸು ಮಾಡ್ತೇವೆ, ತಿಥಿ ಮಾಡ್ತೇವೆ, ವಾರ ಮಾಡ್ತೇವೆ, ಸುಹುಮಾರ್ಥ ಮಾಡ್ತೇವೆ. ಅದಕ್ಕೊಂದು ವಚನ ಬರೆದಿದ್ದಾರೆ. ಕೂಟಕಿಕ್ಕಿ ಮಾಡುವರಲ್ಲ ಕುಂಟಣಗಿತ್ತಿಯ ಮಕ್ಕಳು, ಹರಸಿಕೊಂಡು ಮಾಡುವರಲ್ಲ ಹಾದರಗಿತ್ತಿಯ ಮಕ್ಕಳು, ವರ್ಷಕ್ಕೊಂದು ತಿಥಿ ಮಾಡುವರಲ್ಲ ವೇಶ್ಯರ ಮಕ್ಕಳು, ಸಜ್ಜನ ಸಹಜ ರೀತಿಯಲ್ಲಿ ಮಾಡುವರು ನಮ್ಮ ಕೂಡಲ ಚನ್ನಸಂಗಯ್ಯನ ಮಕ್ಕಳು. ಇದು ಬಸವಣ್ಣ ಚನ್ನಬಸವಣ್ಣನ ವಚನ ಇದೆ. ನಾ ಏನ್ ಮಾಡ್ಲಿ? ಏ ಅಪ್ಪುಗಳು ಹಿಂಗ ಮಾತನಾಡಬಾರ್ದು ಅಂದ್ರೆ ನಾ ಏನ್ ಮಾಡ್ಲಿ? ಅವ್ರು ಹೇಳಾರ ನಾ ಹೇಳ್ತೀನಿ. ಏ ಸ್ವಾಮಿಗಳು ಸೌಮ್ಯದಿಂದ ಮಾತನಾಡ್ಬೇಕು. ಓ ಹಾಗಾದ್ರೆ ಸೌಮ್ಯ ಅಂದ್ರೆ ಏನು ಸ್ವಾಮಿ? ಆಪರೇಷನ್ ಮಾಡ್ಬೇಕಾಗ್ತದ. ಗುರುಪದೇಶ ಮಂತ್ರವೈದ್ಯ, ಜಂಗಮೋಪದೇಶ ಶಸ್ತ್ರವೈದ್ಯ ನೋಡ, ಮಾಡ್ಲೇಬೇಕಾಗ್ತದ, ಹೇಳಲೇಬೇಕಾಗ್ತದ. ಹೇಳೋದನ್ನ ಹೇಳೋದೆ, ನೀವು ಕೇಳೋರು ಕೇಳೋದೆ, ತಿದ್ದಿಕೊಳ್ಳೋರು ತಿದ್ದಿಕೊಳ್ಳೇ ಕೊಳ್ತಾರೆ, ಪರಿವರ್ತನೆ ಆಗೋರು ಪರಿವರ್ತನೆ ಆಗೇ ಆಗ್ತಾರೆ. ಹೇಳುವುದರಲ್ಲಿ ಮೋಸ ಆಗಬಾರದು. ಅದನ್ನು ಸುತ್ತಿ ಬಳಸಿ ಖಾರ ಹಚ್ಚಿ ಉಪ್ಪಚ್ಚಿ ನೋವಾಗ್ತದೆ ಅಂತ ಹೇಳಿ ನಮ್ಮ ಧರ್ಮವನ್ನು ನಾವು ಹೇಳಬೇಕಾಗ್ತದ, ನಮ್ಮ ವಿಚಾರವನ್ನು ನಾವು ತಿಳಿಸ್ಬೇಕಾಗ್ತದೆ, ಅದನ್ನು ಹೇಳಲೇಬೇಕಾಗ್ತದೆ. ಹಾಗಾಗಿ ಈ ಪ್ರವಚನದೊಳಗಡೆ ಯಾವುದೇ ಭಿನ್ನಾಭಿಪ್ರಾಯಗಳಿಲ್ಲ. ಹೇಳುವುದೆಲ್ಲವೂ ಹೇಳ್ತೇನೆ, ಕೇಳುವುದೆಲ್ಲನೂ ನೀವು ಕೇಳ್ರಿ. ನನ್ನ ಜೊತೆಯಲ್ಲಿ ಮಾತನಾಡಬೇಕಿತ್ತು ಅಂದ್ರೆ ಹನ್ನೊಂದರಿಂದ ಹನ್ನೆರಡು ಗಂಟೆಗೆ ಒಂದು ತಾಸು ತಾಯಿಯವರು ಕ್ವಾರ್ಟರ್ಸ್ ಕೊಟ್ಟಾರ, ಅಲ್ಲಿ ಬರ್ರಿ. ಏನು ಮಾತನಾಡ್ಬೇಕು ಬರ್ರಿ. ಶಿಷ್ಯರಾಗಿ ಬರಬೇಡ್ರಿ, ಸ್ನೇಹಿತರಾಗಿ ಬನ್ರಿ, ಆರೋಗ್ಯಪೂರ್ಣವಾಗಿ ಚರ್ಚೆ ಮಾಡೋಣ. ಶಿಷ್ಯರಾಗಿ ಬರಬೇಡ್ರಿ, ಗುಲಾಮಗಿರಿತನ ಆಗಿತ್ತು. ಸ್ನೇಹಿತರಾಗಿ ಬನ್ನಿ. ಕೂಡಲ ಸಂಗಮ ದೇವರ ಸ್ನೇಹ ಕನ್ನೆಯ ಸ್ನೇಹದೊಂದಿಗಿತ್ತು ಅಂತ ಬರ್ಲಿಕ್ಕೆ ಬರ್ರಿ. ಇದು ಬಹಳ ದೊಡ್ಡದು ಬಸವಣ್ಣಂದು, ಬಹಳ ದೊಡ್ಡದ್ರಿ ಬಸವಣ್ಣ. ಬಹಳ ಅತಿ ಅದ್ಭುತವಾದಂಥ ವಿಚಾರಧಾರೆಗಳನ್ನು ಹೇಳಿದ್ದಾರೆ. ಬಸವಣ್ಣನಂತಹ ವ್ಯಕ್ತಿ ಈ ಜಗತ್ತಿನಲ್ಲಿ ಹುಟ್ಟುವುದೇ ಬಹಳ ಅಪರೂಪ, ಬಹಳ ಅಪರೂಪ. ಸಂಗ್ರಮ ತಾಯಿಯವರು ಹೇಳದಂತೆ, ಮತ್ತೆ ಹುಟ್ಟುವುದಾದರೆ ನನ್ನನ್ನು ಕನ್ನಡಿಗನಾಗಿ ಹುಟ್ಟಿಸು, ಬಸವ ಭಕ್ತನಾಗಿ ಹುಟ್ಟಿಸು, ಬೀದರ್ನಲ್ಲೇ ಹುಟ್ಟಿಸು. ಮತ್ತೆ ನನ್ನನ್ನು ಹುಟ್ಟಿಸುವುದಾದರೆ ಕನ್ನಡಿಗನಾಗಿ ಹುಟ್ಟಿಸು, ಜೀವಂತ ಇರುವವರೆಗೆ ಇನ್ನೊಂದು ಸಲ ಪ್ರವಚನ ಮಾಡುವಷ್ಟು ಶಕ್ತಿಯನ್ನು ನನಗೆ ಕೊಡು ಅಂತ ನಾನು ಕೇಳಬೇಕಾ.
ನಮಗೂ ಈಗ ವಯಸ್ಸು ಹತ್ರ ಏನು ಸಣ್ಣ ವಯಸ್ಸಲ್ಲ, ಐವತ್ತು ವರ್ಷದ ಹತ್ರ ಬಂದ್ಬಿಟ್ಟಿದ್ದೇವೆ. ಕಾಲ ಮಿಂಚಿ ಹೋಗಿಲ್ಲ, ಹೋಗ್ತಾ ಇದೆ. ಕಾಲ ನಮ್ಮ ಹತ್ರ ಇಲ್ಲ. ಬನ್ನಿ ಕುಳಿತುಕೊಳ್ಳಿ. ನೋ ಮ್ಯಾನ್ ಪರ್ಫೆಕ್ಟ್ಸ್. ನೀವೆಲ್ಲ ಕುಳಿತುಕೊಳ್ಳಿ, ಕೇಳಿ. ಸಮಸ್ಯೆಗಳು ಬಹಳ ಇದೆ. ಬಸವಣ್ಣನವರ ತತ್ವ ಅಂತಂದ್ರೆ ನಿಮ್ಮ ಸಮಸ್ಯೆಗಳು. ಬಸವಣ್ಣನವರ ತತ್ವ ಅಂತಂದ್ರೆ ಇನ್ನೇನಲ್ಲ, ನಿಮ್ಮ ಜೀವನದ ಸಮಸ್ಯೆಗಳು, ನಿಮ್ಮ ಬದುಕಿನ ಸಮಸ್ಯೆಗಳು, ನಿಮ್ಮ ಕೌಟುಂಬಿಕ ಸಮಸ್ಯೆಗಳು, ಮತ್ತೆ ಹೆಣ್ಣು ಮಕ್ಕಳ ಸಮಸ್ಯೆ, ಹೇಳಲಾರದಂತಹ ಸಮಸ್ಯೆಗಳಿದೆ. ಇವತ್ತು ಎಷ್ಟು ಜನ ವಿಷ ಕುಡಿತಾ ಇದ್ದಾರೆ, ಎಷ್ಟು ಜನ ಹ್ಯಾಂಗಿಂಗ್ ಮಾಡ್ಕೋತಾ ಇದ್ದಾರೆ, ವರದಕ್ಷಿಣೆಯ ಬಗ್ಗೆ ಗಲಾಟೆ, ಇವೆಲ್ಲದಕ್ಕೂ ಕಾರಣ ಏನು? ಅನೇಕ ವಿಚಾರಧಾರೆಗಳನ್ನು ಹೇಳೋದಿದೆ, ಬಹಳ ದೂರ ಹೋಗಿ ಮಾತನಾಡೋದಿದೆ. ನಿಮಗೆಲ್ಲರಿಗೂ ಒಂದೇ ಒಂದು ವಿನಂತಿ ನನ್ನದೇನು ಅಂತಂದ್ರೆ, ದಯಮಾಡಿ ನೀವೆಲ್ಲರೂ ಸಹ ಆದಷ್ಟು ಮುಂಭಾಗದಿಂದ ಕುತ್ಕೊಂಡ್ರೆ ನಿಮ್ಮ ಮುಖ ಕಂಡ್ರೆ ನನಗೆ ಹೇಳಲಿಕ್ಕೆ ಸಂತೋಷ ಆಗ್ತದೆ. ಆದಷ್ಟು ಹಿಂದ್ಗಡೆ ಬರೋರಿಗೆ ಜಾಗ ಕೊಡೋದು, ಕೆಳಗಡೆ ಕೂರೋರಿಗೆಲ್ಲರಿಗೂ ಆಸನ ನಾವು ತಂದಿದ್ದೇವೆ. ನೀವು ಐದು ಸಾವಿರ ಅಲ್ಲ ಹತ್ತು ಸಾವಿರ ಜನ ಕುತ್ಕೊಳ್ರಿ, ಎಲ್ಲ ತಂದಿದ್ದೇವೆ. ಎಲ್ಲ ವ್ಯವಸ್ಥೆ ಬಸವ ಕೇಂದ್ರದವರು ಬಹಳ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಅವರೆಲ್ಲ ಹೇಳಿದ್ದಾರೆ, ಸ್ವಾಮೀಜಿ ಎಲ್ಲ ಮಾಡ್ತೀವಿ, ಮೈಕ್ ಒಂದು ನೀವು ತರಬೇಕು ಅಂತ. ನಾನು ಯಾರ್ದು ಮೈಕ್ ಮುಟ್ಟೋದಿಲ್ಲ, ನಂದೇ ಮೈಕ್ ತರ್ತೇನೆ ನಾನು. ಹಾಗಾಗಿ ಮೈಕ್ ಒಂದು ನಾನು ಇಟ್ಕೊಂಡು ಬಂದಿರ್ತೇನೆ. ಬಸವ ಕೇಂದ್ರದವರು ಒಳ್ಳೆ ಕೆಲಸ ಮಾಡಿದ್ದಾರೆ. ಸಂಗರ್ಮ ತಾಯಿಯವರು ಮನೆ ಕೊಟ್ಟಿದ್ದಾರೆ. ಬಸವರಾಜ್ ಪೇಟಲ್ ಸೇಡಂ ಅವರು ಬಂದು ಉದ್ಘಾಟನೆ ಮಾಡಿದ್ದಾರೆ. ನಮ್ಮಿಬ್ಬರಿಗೆ ಸೂರ್ಯಚಂದ್ರರಂತೆ ಪೂಜ್ಯರು ನಿಂತ್ಕೊಂಡಿದ್ದಾರೆ. ಇದಕ್ಕೇನು ಕಡಿಮೆ ಬಿದ್ದರೂ ತನು ಮನ ಧನದಿಂದ ಅವರು ಬಸವ ತತ್ವಕ್ಕಾಗಿದ್ದಾರೆ. ಪೂಜ್ಯರ ಆಶೀರ್ವಾದ, ಹಿರಿಯರ ಆಶೀರ್ವಾದ, ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸದ ಆಶೀರ್ವಾದ ನಮ್ಮ ಮೇಲಿರ್ಲಿ, ನಿಮ್ಮ ಪ್ರೀತಿ ನಮ್ಮ ಮೇಲಿರ್ಲಿ. ನಾನು ಯಾವಾಗಲೂ ಮೂವತ್ತು ದಿವಸಗಳ ಕಾಲ ಅಖಂಡವಾಗಿ ಮಾತನಾಡ್ತೇನೆ. ಇದು ಉತ್ಪ್ರೇಕ್ಷೆಯಾಗಿ ತೆಗೆದುಕೊಳ್ಬೇಡ್ರಿ. ಎಲ್ಲರೂ ಬಂದವರು ಹೀಗೆ ಮಾತನಾಡ್ತಾರೆ ಅನ್ನತಕ್ಕಂಥ ಭಾವನೆ ನಿಮ್ಮಲ್ಲಿ ಇದ್ರೂ ಸಹ ಸುಮ್ಮನೆ ಕೂತು ಕೇಳೋದನ್ನಾದ್ರೂ ಕಲೀರಿ ಅನ್ನತಕ್ಕಂಥ ಮಾತನ್ನು ಹೇಳಲಿಕ್ಕೆ ನಾನು ಪ್ರಯತ್ನ ಪಡ್ತೇನೆ. ಪರಿವರ್ತನೆ ಆಗ್ತದೆ. ಆದಷ್ಟು ನಿಮ್ಮ ಮಕ್ಕಳನ್ನ ಕರೆದುಕೊಂಡು ಕೂರಿಸ್ಲಿಕ್ಕೆ ಪ್ರಯತ್ನ ಪಡ್ರಿ. ಆದಷ್ಟು ಎಲ್ಲರೂ ಬಂದು ಕೂತ್ಕೊಳ್ಳೋಕೆ ಪ್ರಯತ್ನ ಪಡ್ರಿ. ನೀವು ಯಾವುದೇ ಆಚರಣೆ ಮಾಡ್ತಾ ಇರಿ, ನೀವೆಲ್ಲೇ ಹೋಗ್ತಾ ಇರಿ, ಏನೇ ಮಾಡ್ತಾ ಇರಿ, ಅದು ನಿಮ್ಮ ಅಜ್ಞಾನ ಅಲ್ಲ ಅಥವಾ ನಿಮ್ಮ ಸುಜ್ಞಾನ ಅಲ್ಲ. ತಿಳಿಯದೇ ಮಾಡ್ತಕ್ಕಂತಹ ವಸ್ತುಗಳು ತಿಳಿದ ಮೇಲೆ ಮಾಡೋದು ಮಹಾ ಅಪರಾಧ ಇರುತ್ತೆ. ಬನ್ನಿ, ಎಲ್ಲರೂ ಬನ್ನಿ, ಕುತ್ಕೊಳ್ಳೋಣ, ಕೇಳೋಣ, ಕೇಳೋಣ, ಕೇಳೋಣ. ಒಳ್ಳೆಯದನ್ನೇ ಕೇಳಿ ನಮ್ಮ ಜೀವನವನ್ನು ಸಾರ್ಥಕಗೊಳಿಸಿಕೊಳ್ಳೋಣ. ಹೆಚ್ಚಿನ ರೀತಿಯಲ್ಲಿ ಜನ ಬರಲಿಕ್ಕೆ ಪ್ರಯತ್ನ ಪಡಬೇಕು. ಒಳ್ಳೆ ರೀತಿಯಲ್ಲಿ ಪ್ರವಚನ ನಡೆಸಿಕೊಡ್ತೇವೆ. ಅದು ಬಸವಣ್ಣನವರ ಕೃಪೆ, ಇದು ಬಸವಣ್ಣನವರ ನೆಲೆ. ನೀನೊಲಿದು ಪಾದವ ನೆಟ್ಟ ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ, ಸುಲಭ ಶ್ರೀ ಗುರುವೇ ಕೃಪೆಯಾಗು ಅಂತ ಹೇಳ್ತಾರೆ. ಹಾಗೆ ಬಸವಣ್ಣನವರ ಮೆಟ್ಟಿದ ಧರೆ ಅದು ಪಾವನವಯ್ಯ ಅಂತ ಹೇಳ್ತಾರೆ. ಇಂತಹ ಧರೆಯೊಳಗಡೆ ಪ್ರವಚನ ಮಾಡುವ ಭಾಗ್ಯ ನನ್ನದು. ಇಡೀ ಕರ್ನಾಟಕ ಮಾಡಿದ್ದೇನೆ, ತಮಿಳು ಮಾಡಿದ್ದೇನೆ, ಆಂಧ್ರದಲ್ಲಿ ಮಾಡಿದ್ದೇನೆ, ಮಹಾರಾಷ್ಟ್ರದಲ್ಲಿ ಮಾಡಿದ್ದೇನೆ, ಕೊನೆಗೆ ಈ ಬೀದರ್ನ ತುಟ್ಟ ತುದಿಯ ಕಲ್ಯಾಣಕ್ಕೆ ಬಂದಿದ್ದೇನೆ, ಬಾಗೇವಾಡಿಗೆ. ಇಲ್ಲಿ ಪ್ರವಚನ ಮಾಡೋದೊಂದು ಭಾಗ್ಯ. ನನ್ನನ್ನು ಬಹಳ ಜನ ನೋಡಿರ್ಬೋದು. ಸಣ್ಣದರಲ್ಲಿದ್ದಾಗ ನಮ್ಮ ಪೂಜ್ಯರು ಇಲ್ಲಿ ಪ್ರವಚನ ಮಾಡುವಾಗ ಆರತಿ ಹಿಡ್ಕೊಂಡು ತಿರುಗಾಡ್ತಾ ಇದ್ದೆ ನಾನು ತಟ್ಟೆ ಒಳಗಡೆ. ಅಂತಹ ಪೂಜ್ಯರು ಇವತ್ತು ನಮಗೆಲ್ಲರಿಗೂ ಜ್ಞಾನವನ್ನು ಕೊಟ್ಟು ಹೋಗಿದ್ದಾರೆ. ನಾಡಿನಲ್ಲಿ ನಡೆದಾಡುವಂತಹ ಪ್ರವಚನವನ್ನು ಮಾಡಿದ್ದಾರೆ. ಡಾಕ್ಟರ್ ಬಸವಲಿಂಗ ಪಟ್ಟದ್ದೇವರವರ ಹಿರಿಯ ಗುರುಗಳು ಚನ್ನಬಸವ ಪಟ್ಟದ್ದೇವರು ಇಲ್ಲಿ ಕೆಲಸ ಮಾಡಿದ್ದಾರೆ, ಹುಲ್ಸೂರು ಶ್ರೀಗಳು ಮಾಡಿದ್ದಾರೆ. ಇನ್ನು ಅನೇಕ ಜನರ ಪೂಜ್ಯರು ಇಲ್ಲಿ ಕೆಲಸಗಳು ನಡೆದಿದೆ, ಅನೇಕ ಜನ ತಾಯಿಂದರ ಕೆಲಸಗಳು ನಡೆದಿದೆ ಈ ಸಮಾಜದಲ್ಲಿ. ನಾವು ನೀವೆಲ್ಲರೂ ಸಹ ಈ ಸಮಾಜದಲ್ಲಿ ಪ್ರೀತಿಯಿಂದ ಬದುಕೋಣ, ಪ್ರೀತಿ ಮಾಡೋಣ, ದ್ವೇಷ ಬಿಡೋಣ. ಇರುವಷ್ಟು ಕಾಲ ಇರುವಷ್ಟು ಕಾಲ ವಿಚಾರದ ಕ್ರಾಂತಿಯಲ್ಲಿ ನಮ್ಮಲ್ಲಿ ದ್ವೇಷ ಇಲ್ಲ, ಅದು ಚಿಂತನೆ ಇದೆ, ಅದು ಚಿಂತನೆ ಇದೆ. ಆದರೆ ಯಾರ ಮೇಲೆ ನಮಗೆ ದ್ವೇಷ ಇಲ್ಲ, ಯಾರನ್ನೂ ದ್ವೇಷಿಸುವ ಹಕ್ಕು ನಮಗಿಲ್ಲ, ಯಾರನ್ನೂ ಸಹ ನಾವು ಚಿಂತನೆಗೆ ಒಳಪಡಿಸ್ತೇವೆ ಹೊರತು ಅದು ದ್ವೇಷ ಅಲ್ಲ, ಅದು ವಿಚಾರಕ್ಕೆ ಸ್ಪಡಿಸ್ತೇವೆ ಹೊರತು ಅದು ಯಾವುದೇ ಒಂದು ರೀತಿಯಾದಂತಹ ಕ್ರಾಂತಿ ಅಲ್ಲ ಅನ್ನತಕ್ಕಂಥ ವಿಚಾರಧಾರೆಗಳನ್ನು ವ್ಯಕ್ತಪಡಿಸ್ತಾ ನಾವು ನೀವೆಲ್ಲರೂ ಕೂಡಿ ಬದುಕೋಣ, ಬಾಳೋಣ. ನಾಳೆ ಕರೆಕ್ಟಾಗಿ ಏಳು ಗಂಟೆಗೆ ನೀವು ಇಲ್ಲಿಗೆ ಬರಬೇಕು, ಏಳು ಆರೂವರೆಗೆ ಇರಬೇಕು. ಏಳು ಅಂದ್ರೆ ಏಳು, ಎಂಟಂದ್ರೆ ಏನು, ಟೈಮ್ ಅಂದ್ರೆ ಏನು ಅಂತ ನೀವು ತಿಳ್ಕೊಬೇಕಿತ್ತು ಅಂತಂದ್ರ, ಟೈಮ್ ಅಂದ್ರೆ ಏನು ಅಂತ ನೀವು ತಿಳ್ಕೊಬೇಕಿತ್ತು ಅಂದ್ರೆ ಬಸ್ ತಪ್ಪಿಸ್ಕೊಂಡವ್ರನ್ನ ಟೈಮ್ ಕೇಳ್ರಿ, ಅವ್ರಿಗೂ ಗೊತ್ತಿಲ್ಲ ಅಂದ್ರೆ ಟ್ರೈನ್ ತಪ್ಪಿಸ್ಕೊಂಡವ್ರನ್ನ ಕೇಳ್ರಿ, ಅದು ಗೊತ್ತಿಲ್ಲ ಅಂದ್ರೆ ಟೂರ್ ಹೋದಾಗ ಹತ್ತು ಜನರಲ್ಲಿ ಆಕ್ಸಿಡೆಂಟ್ ಆಗಿ ಒಂಬತ್ತು ಜನ ಸತ್ತು ಒಬ್ಬ ಉಳಿದಿರ್ತಾನಲ್ಲ, ನನ್ನ ಸಮಯ ಬಹಳ ಚಲೋ ಇತ್ತಂತನ, ಅವನ ಹತ್ರ ಕೇಳ್ರಿ ಟೈಮ್ ಅಂದ್ರೆ ಏನು ಅಂತ. ಅದಕ್ಕಾಗಿ ಸಮಯವನ್ನು ಹಾಳು ಮಾಡಬೇಡ್ರಿ, ಬೇಗ ಎದ್ದು ಬನ್ನಿ. ಇವತ್ತಿಂದು ನಾಳೆಗಿಲ್ಲ, ನಾಳೆದು ಇಂದಿಗಿಲ್ಲ, ಇಂದಿಂಗೆ ನಾಳಿಂಗೆ ಎಂದಿತ್ತು, ಅಂದಂದಿಗೆ ನೂರು ತುಂಬಿತ್ತು ಕೂಡಲ ಸಂಗಮ ದೇವ, ಅಂದಂದಿಗೆ ನೂರು ತುಂಬಿತ್ತು ಕೂಡಲ ಸಂಗಮ ದೇವ ಅಂತಾರೆ. ಇವತ್ತು ನೂರು ತುಂಬಿದೆ ಅಂತ ಬಾಳೆ ಮಾಡೋಣ. ರಾತ್ರಿ ಮಲಗುವಾಗ ನಂದು ಮುಗೀತು ಅಂತ ಮಲಗೋಣ, ಬೆಳಗ್ಗೆ ಎದ್ರೆ ನಾನು ಇವತ್ತು ಹುಟ್ಟಿದ್ದೇನೆ ಅಂತ ಜೀವನ ಪ್ರಾರಂಭ ಮಾಡೋಣ. ಈ ರೀತಿಯಲ್ಲಿ ಸರಳವಾದ ಜೀವನ ತೆಗೆದುಕೊಳ್ಳ್ರಿ. Happy happy life it is not song, it is songs. Life it is not dance, it is dancing. Life it is message ಅಂತಾರೆ. ಜೀವನ ಒಂದು ಸಂದೇಶ. ಏನು ಜೀವನದ ಅರ್ಥ, ಏನಿದೆ ಪ್ರಪಂಚ, ಏನಿದೆ ಜೀವನದ ಧಾಳಾದಾಳಿ, ಏನಿದು ಜೀವನದ ಅರ್ಥ, ಏನಿದೆ ಪ್ರಪಂಚ. ಜೀವ, ಜಗತ್ತು, ಈಶ್ವರ. ಏನಿದು ಜೀವ ಅಂದ್ರೆ, ಜಗತ್ತು ಅಂದ್ರೆ ಏನು, ಈಶ್ವರ ಅಂದ್ರೆ ಏನು? ನಾಳೆ ಏಳು ಗಂಟೆ.